ಎಲ್ಲರಿಗೂ ನಮಸ್ಕಾರ. ಬನ್ನಿ, ಇವತ್ ನಾವು ರಾಮಾಯಣದ ಅತ್ಯಂತ ಭಾವನಾತ್ಮಕ, ಅಷ್ಟೇ ಪ್ರಮುಖವಾದ ಒಂದು ಘಟ್ಟದ ಬಗ್ಗೆ ಮಾತಾಡೋಣ. ಅದೇ ಅಯೋಧ್ಯಾಕಾಂಡ. ಇಲ್ಲಿ ಕರ್ತವ್ಯ, ತ್ಯಾಗ, ನಿಷ್ಠೆ ಎಲ್ಲವೂ ಒಂದು ದೊಡ್ಡ ಪರೀಕ್ಷೆಗೆ ಒಳಗಾಗುತ್ತೆ. ಈ ಕಥೆ ಇವತ್ತಿಗೂ ಯಾಕೆ ಇಷ್ಟೊಂದು ಮುಖ್ಯ ಅನ್ನೋದನ್ನ ಒಟ್ಟಿಗೆ ನೋಡೋಣ. ಶುರು ಮಾಡೋಕ್ಕೂ ಮುಂಚೆ ಒಂದು ಪ್ರಶ್ನೆ. ಕೊಟ್ಟ ಮಾತನ್ನ ಉಳಿಸ್ಕೊಳ್ಳೋದು ಮುಖ್ಯನಾ ಅಥವಾ ಇಡೀ ರಾಜ್ಯವನ್ನೇ ಉಳಿಸ್ಕೊಳ್ಳೋದು ಮುಖ್ಯನಾ? ಈ ಒಂದು ನೈತಿಕ ಸಂಕಟದ ಸುತ್ತಲೇ ಇಡೀ ಕತೆ ಹೆಣೆದುಕೊಂಡಿದೆ. ಇದು ಅಯೋಧ್ಯೆಯ ದಿಕ್ಕನ್ನೇ ಬದಲಿಸಿಬಿಡುತ್ತೆ. ಸಂಘರ್ಷದ ಮೂಲ ಇರೋದೇ ಇಲ್ಲಿ. ಒಂದ್ ಕಡೆ ಆಳ್ವಿಕೆ ಮಾಡೋ ಹಕ್ಕು, ಅಂದ್ರೆ ಸಿಂಹಾಸನ. ಇನ್ನೊಂದ್ ಕಡೆ ಎಷ್ಟೋ ವರ್ಷಗಳ ಹಿಂದೆ ಕೊಟ್ಟಿದ್ದ ಒಂದು ಮಾತು, ಒಂದು ವಾಗ್ದಾನ. ಈ ಎರಡರಲ್ಲಿ ಯಾವುದನ್ನ ಆರಿಸ್ಕೋಬೇಕು ಅನ್ನೋದು ಪ್ರತಿಯೊಂದು ಪಾತ್ರದ ವ್ಯಕ್ತಿತ್ವವನ್ನು ಪರೀಕ್ಷೆಗೆ ಒಡ್ಡುತ್ತೆ. ಹಾಗಿದ್ರೆ ನಮ್ಮ ಕಥೆ ಶುರುವಾಗೋದು ಅಯೋಧ್ಯೆಯ ತುಂಬಾ ಸಂತೋಷ, ಸಂಭ್ರಮದ ಒಂದು ವಾತಾವರಣದಿಂದ. ಎಲ್ಲವೂ ಸರಿಯಾಗಿದೆ ಅನ್ಸುವಾಗಲೇ ದುರಂತದ ಬೀಜಗಳು ಹೇಗೆ ಬಿತ್ತಲ್ಪಟ್ಟವು ಅಂತ ನೋಡೋಣ. ದಶರಥ ಮಹಾರಾಜನಿಗೆ ವಯಸ್ಸಾಗ್ತಾ ಬಂತು. ತನ್ನ ಪ್ರೀತಿಯ ಹಿರಿಯ ಮಗ ರಾಮನಿಗೆ ಪಟ್ಟಾಭಿಷೇಕ ಮಾಡಬೇಕು ಅಂತ ತೀರ್ಮಾನ ಮಾಡ್ತಾನೆ. ಅಬ್ಬಾ, ಈ ಸುದ್ದಿ ಕೇಳಿದ ತಕ್ಷಣ ಇಡೀ ಅಯೋಧ್ಯೆಯೇ ಹಬ್ಬದ ವಾತಾವರಣದಲ್ಲಿ ಮುಳುಗಿ ಹೋಗಿತ್ತು. ರಾಮ ಅಂದ್ರೆ ಎಲ್ಲರಿಗೂ ಪ್ರಾಣ. ಅವನನ್ನ ರಾಜನಾಗ್ ನೋಡಕ್ಕೆ ಇಡೀ ರಾಜ್ಯವೇ ಕಾಯ್ತಾ ಇತ್ತು. ಆದ್ರೆ ಈ ಸಂತೋಷ ಹೆಚ್ಚು ಹೊತ್ತು ಉಳಿಲಿಲ್ಲ. ರಾಣಿ ಕೈಕೇಯಿಯ ದಾಸಿ ಮಂಥರೆ ಕೈಕೇಯಿಯ ಮನಸ್ಸಲ್ಲಿ ಅಸೂಯೆಯ ವಿಷಬೀಜವನ್ನ ಬಿತ್ತುತ್ತಾಳೆ. ರಾಮ ರಾಜನಾದ್ರೆ ನಿನಗೂ ನಿನ್ನ ಮಗ ಭರತನಿಗೂ ಯಾವುದೇ ಬೆಲೆ ಇರಲ್ಲ ಅಂತ ಅವಳ ತಲೆ ಕೆಡಿಸುತ್ತಾಳೆ. ದುರಂತಕ್ಕೆ ನಾಂದಿ ಹಾಡಿದ್ದೇ ಇಲ್ಲಿ.
ಈಗ ಕಥೆ ಒಂದು ದೊಡ್ಡ ತಿರುವು ಪಡೆದುಕೊಳ್ಳುತ್ತೆ. ಬಹಳ ಹಿಂದೆ ದಶರಥ ಕೊಟ್ಟಿದ್ದ, ಬಹುಶಃ ಎಲ್ಲರೂ ಮರೆತೇ ಹೋಗಿದ್ದ ಒಂದು ಮಾತನ್ನು, ಒಂದು ವಾಗ್ದಾನವನ್ನು ಈಗ ಅಸ್ತ್ರವಾಗಿ ಬಳಸಲಾಗುತ್ತೆ. ಇದು ಅಯೋಧ್ಯೆಯ ಇತಿಹಾಸವನ್ನೇ ಬದಲಿಸ್ಬಿಡುತ್ತೆ.
ಮಂಥರೆಯ ಮಾತು ಕೇಳಿ ಕೈಕೇಯಿ ದಶರಥನ ಹತ್ತಿರ ತನಗೆ ಸಿಕ್ಕಿದ್ದ ಎರಡು ವರಗಳನ್ನ ಕೇಳೋಕೆ ಬರ್ತಾಳೆ. ಹಿಂದೆ ಯುದ್ಧದಲ್ಲಿ ದಶರಥನ ಪ್ರಾಣ ಉಳಿಸಿದ್ದಕ್ಕೆ ಕೈಕೇಯಿಗೆ ಎರಡು ವರಗಳನ್ನ ಭರವಸೆಯಾಗಿ ಕೊಟ್ಟಿದ್ದ. ಈಗ ಅವಳು ಅವುಗಳನ್ನ ಕೇಳ್ತಾಳೆ. ಮೊದಲನೇ ವರ, ತನ್ನ ಮಗ ಭರತನಿಗೆ ಪಟ್ಟಾಭಿಷೇಕ. ಎರಡನೇ ವರ, ರಾಮ ಹದಿನಾಲ್ಕು ವರ್ಷಗಳ ಕಾಲ ವನವಾಸಕ್ಕೆ ಹೋಗಬೇಕು. ಈ ಎರಡು ಬೇಡಿಕೆಗಳನ್ನ ಕೇಳಿ ದಶರಥ ಮಹಾರಾಜನ ಎದೆಯೇ ಒಡೆದು ಹೋಗುತ್ತೆ.
ಈ ಆಘಾತಕಾರಿ ಸುದ್ದಿ ರಾಮನ ಕಿವಿಗೆ ಬಿದ್ದಾಗ ಅವನ ಪ್ರತಿಕ್ರಿಯೆ ಹೇಗಿತ್ತು? ಇಲ್ಲಿ ನಾವು ರಾಮನ ಧರ್ಮನಿಷ್ಠೆ, ತಂದೆಯ ಮಾತಿಗೆ ಅವನು ಕೊಡೋ ಗೌರವವನ್ನ ನೋಡಬಹುದು. ಇದು ಕೇವಲ ಒಂದು ತ್ಯಾಗವಾಗಿರ್ಲಿಲ್ಲ, ಇದು ಧರ್ಮಕ್ಕಾಗಿ ಮಾಡಿದ ತ್ಯಾಗವಾಗಿತ್ತು.
ರಾಮ ಒಂದು ಕ್ಷಣ ಕೂಡ ಯೋಚನೆ ಮಾಡ್ಲಿಲ್ಲ. ಯಾವುದೇ ಬೇಸರವಿಲ್ಲದೆ, ಮರುಮಾತಾಡದೆ ವನವಾಸಕ್ಕೆ ಹೋಗೋಕೆ ಒಪ್ಕೊಳ್ತಾನೆ. ಅವನ ಪಾಲಿಗೆ ಸಿಂಹಾಸನಕ್ಕಿಂತ ತಂದೆಯ ಮಾತನ್ನ ಉಳಿಸ್ಕೊಳ್ಳೋದು, ಅಂದ್ರೆ ಪಿತೃವಾಕ್ಯ ಪರಿಪಾಲನೆ ಮಾಡೋದೇ ದೊಡ್ಡ ಧರ್ಮವಾಗಿತ್ತು.
ಈ ತ್ಯಾಗ ಇಲ್ಲಿಗೆ ನಿಲ್ಲಲಿಲ್ಲ. ರಾಮನ ಪತ್ನಿ ಸೀತೆ ಅರಮನೆಯ ಎಲ್ಲ ಸುಖ ವೈಭವಗಳನ್ನ ಬಿಟ್ಟು ತನ್ನ ಪತಿಯ ಜೊತೆ ಕಷ್ಟದ ವನವಾಸದ ಜೀವನವನ್ನ ಹಂಚಿಕೊಳ್ಳೋಕೆ ನಿರ್ಧಾರ ಮಾಡ್ತಾಳೆ. ಅಷ್ಟೇ ಅಲ್ಲ, ಈ ತ್ಯಾಗದ ಸರಪಳಿಗೆ ಲಕ್ಷ್ಮಣ ಕೂಡ ಸೇರ್ಕೊಳ್ತಾನೆ. ತನ್ನ ಅಣ್ಣ ರಾಮ ಅತ್ತಿಗೆ ಸೀತೆಯ ಸೇವೆ ಮಾಡೋದೇ ನನ್ನ ಜೀವನದ ಪರಮ ಕರ್ತವ್ಯ ಅಂತ ಅವನು ಕೂಡ ತನ್ನೆಲ್ಲವನ್ನೂ ಬಿಟ್ಟು ಅವರ ಜೊತೆ ಕಾಡಿಗೆ ಹೊರಡ್ತಾನೆ. ಎಂಥ ಅದ್ಭುತವಾದ ಸಹೋದರ ಪ್ರೇಮ ಅಲ್ವಾ? ರಾಮ, ಲಕ್ಷ್ಮಣ, ಸೀತೆ ಅಯೋಧ್ಯೆ ಬಿಟ್ಟು ಕಾಡಿಗೆ ಹೋದ ಮೇಲೆ ಆ ದುರಂತದ ಪರಿಣಾಮಗಳು ಒಂದರ ಮೇಲೊಂದು ಅಪ್ಪಳಿಸ್ತವೆ. ಒಂದ ನಿರ್ಧಾರ ಇಡೀ ರಾಜ್ಯವನ್ನೇ ಹೇಗೆ ಶೋಕಸಾಗರದಲ್ಲಿ ಮುಳುಗಿಸ್ತು ಅನ್ನೋದನ್ನ ನೋಡೋಣ. ಹದ್ನಾಲ್ಕು ವರ್ಷಗಳು ಇದೇನು ಸಣ್ಣ ಅವಧಿಯಲ್ಲ. ಈ ಸಂಖ್ಯೆ ರಾಮನ ತ್ಯಾಗದ ಆಳವನ್ನ ನೆನಪಿಸುತ್ತೆ. ಅಂದ್ರೆ ಒಂದು ದಶಕಕ್ಕಿಂತ ಹೆಚ್ಚು ಕಾಲ ರಾಜವೈಭವದಲ್ಲಿ ಬೆಳೆದ ರಾಜಕುಮಾರರು ಕಠಿಣವಾದ ಅರಣ್ಯ ಜೀವನವನ್ನ ನಡೆಸಬೇಕಿತ್ತು. ರಾಮ ಕಾಡಿಗೆ ಹೋದದ್ದೂ ದುರಂತಗಳ ಸರಮಾಲೆಗೆ ಕಾರಣವಾಯಿತು. ಮಗನನ್ನ ಕಳೆದುಕೊಂಡ ದುಃಖ ತಡೆಯೋಕಾಗದೆ ದಶರಥ ಮಹಾರಾಜ ಪ್ರಾಣ ಬಿಡ್ತಾನೆ. ಇದೇ ಸಮಯದಲ್ಲಿ ತನ್ನ ತಾಯಿಯ ಮನೆಯಿಂದ ವಾಪಸ್ ಬಂದ ಭರತನಿಗೆ ನಡೆದ ಘಟನೆಗಳ ಬಗ್ಗೆ ತಿಳಿದು ಅವನ ಹೃದಯವೇ ಒಡೆದು ಹೋಗುತ್ತೆ. ಕಥೆಯ ಅಂತಿಮ ಭಾಗ ಇದೆಯಲ್ಲ, ಇದು ಬಹಳ ಮನಮುಟ್ಟುವಂಥದ್ದು. ಯಾರಿಗೆ ಸಿಂಹಾಸನ ಬೇಕು ಅಂತ ಈ ಇಡೀ ಪಿತೂರಿ ನಡೀತು, ಅವನೇ ಅಂದ್ರೆ ಭರತನೇ ಆ ಸಿಂಹಾಸನವನ್ನ ತಿರಸ್ಕರಿಸ್ತಾನೆ. ತನ್ನ ತಾಯಿಯ ಕೆಲಸದಿಂದ ತೀವ್ರವಾಗಿ ನೊಂದ ಭರತ ರಾಮನನ್ನ ಹುಡುಕ್ಕೊಂಡು ಕಾಡಿಗೋಗ್ತಾನೆ. ಅಯೋಧ್ಯೆಗೆ ವಾಪಸ್ ಬಂದು ರಾಜ್ಯಭಾರ ಮಾಡು ಅಂತ ಅಣ್ಣನ ಕಾಲಿಗೆ ಬಿದ್ದು ಬೇಡಿಕೊಳ್ತಾನೆ. ಆದ್ರೆ ರಾಮ ತಂದೆಗೆ ಕೊಟ್ಟ ಮಾತನ್ನ ಮೀರಲಾರೆ ಅಂತ ಖಡಾಖಂಡಿತವಾಗಿ ಹೇಳ್ಬಿಡ್ತಾನೆ. ಆಗ ಭರತ ಒಂದು ಅದ್ಭುತವಾದ, ಇತಿಹಾಸದಲ್ಲಿ ಯಾರೂ ಮಾಡ್ದಿದ್ದ ಕೆಲಸ ಮಾಡ್ತಾನೆ. ರಾಮನ ಪಾದುಕೆಗಳನ್ನ ಪೂಜಿಸಿ ಅದನ್ನ ತಂದು ಸಿಂಹಾಸನದ ಮೇಲಿಟ್ಟು ರಾಮನ ಪ್ರತಿನಿಧಿಯಾಗಿ ರಾಜ್ಯವನ್ನಾಳ್ತಾನೆ. ಇದನ್ನೇ ಪಾದುಕಾ ಪಟ್ಟಾಭಿಷೇಕ ಅಂತ ಕರೆಯೋದು. ಅಧಿಕಾರವನ್ನ ನಂಬಿಕೆಯ ಮೇಲೆ ಹೇಗೆ ನಿಭಾಯಿಸಬಹುದು ಅನ್ನೋದಕ್ಕೆ ಇದೊಂದು ಶಕ್ತಿಯುತ ಸಂಕೇತ. ಹಾಗಿದ್ರೆ ಈ ಕಥೆಯ ತಿರುಳೇನು? ಈ ಮೂವರ ಸಹೋದರರು ನಮಗೆ ದೊಡ್ಡ ಪಾಠವನ್ನೇ ಕಲಿಸ್ತಾರೆ. ರಾಮ ಒಬ್ಬ ಕರ್ತವ್ಯನಿಷ್ಠ ಮಗನಾಗಿ, ಲಕ್ಷ್ಮಣ ಒಬ್ಬ ಸೇವೆಗಾಗಿಯೇ ಬದುಕಿದ ಸಹೋದರನಾಗಿ ಮತ್ತು ಭರತ ಅಧಿಕಾರಕ್ಕೆ ಆಸೆ ಪಡೆದ ಒಬ್ಬ ತ್ಯಾಗಿ ತಮ್ಮನಾಗಿ ಎಲ್ಲರಿಗೂ ಆದರ್ಶರಾಗ್ತಾರೆ. ಕೊನೆಗೆ ಈ ಕಥೆ ನಮ್ಮ ಮುಂದೆ ಒಂದು ದೊಡ್ಡ ಪ್ರಶ್ನೆಯನ್ನ ಬಿಟ್ಹೋಗುತ್ತೆ. ಒಬ್ಬ ವ್ಯಕ್ತಿ ತನ್ನ ಕರ್ತವ್ಯಕ್ಕೆ, ತಾನು ಕೊಟ್ಟ ಮಾತಿಗೆ ಬದ್ಧನಾಗಿದ್ರೆ ಅದು ಒಂದು ದೇಶದ ಭವಿಷ್ಯವನ್ನೇ ಹೇಗೆ ನಿರ್ಧರಿಸಬಹುದು ಅಲ್ವಾ? ಇದ್ರ ಬಗ್ಗೆ ಯೋಚನೆ ಮಾಡಿ. ಮುಂದಿನ ವಿವರಣೆಯೊಂದಿಗೆ ಮತ್ತೆ ಸಿಗೋಣ.